Sir, doctor Vishnuvardhan. Vishnuvardhan ಭಾಳ ರಿಸರ್ವ್ಡ್ ನೇಚರು. ಇವರು ನೇರವಾಗಿ ನನ್ನ ಕಣ್ಣು ಮುಂದೆನೇ ಆ ಒಂದೇ ಪೇಜ್ ಇಟ್ಕೊಂಡು ಇನ್ನು 3 ಪೇಜ್ ಹೊಡೆದಾಕೋದು, ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು. ನನಗೆ ಅವಾಗ ಒಂದು ಸ್ವಲ್ಪ ನೋವಾಯಿತು. ಹೀಗೆ ವಿಷ್ಣುವರ್ಧನ್ ಅವ್ರ ಬಗ್ಗೆ ಭಾಳ ಗೌರವ ಇದೆ. ಕನ್ನಡದ ಅದ್ಭುತ ನಟ, ಕನ್ನಡ ಚಿತ್ರರಂಗಕ್ಕೆ ಉದ್ಯಮವನ್ನು ಬೆಳೆಸೋದಕ್ಕೆ ಸಾಕ್ಷಿಯಾದವರು ವಿಷ್ಣುವರ್ಧನ್. ಕನ್ನಡ ಚಿತ್ರರಂಗಕ್ಕೆ ಅನಿವಾರ್ಯ ಅನ್ನೋ ಒಂದು ಜಾಗವನ್ನು ಕೊಟ್ಟು ಹೋದವರು.
ಅಂದ್ರೆ ಇವಾಗ ಅನ್ಸುತ್ತಾ ಸರ್, ಆಗಿನ ಕಾಲದ ಕಾಮಿಡಿಗೂ ಹಾಸ್ಯಕ್ಕೂ ಈಗಿನ ಕಾಲದ ಹಾಸ್ಯಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಂತ ಹೇಳಿ? ನಿಮಗೆ ಗೊತ್ತಿರೋ ಪ್ರಕಾರ ಆಗಿನ ಕಾಲದ comedy ಹೇಗಿತ್ತು, ಈಗಿನ ಕಾಲದ comedy ಹೇಗಿದೆ?
ನೋಡಿ,
ಹಾಸ್ಯ ಅಂದ್ರೆ ಏನು?
ಸಾಹಿತ್ಯಿಕವಾಗಿ ಹಾಸ್ಯನ ನಾವು ಕ್ರಿಯೇಟ್ ಮಾಡೋದೇನಿದೆ ಅದು ಒಬ್ಬ ಸಾಹಿತಿಯ ಕೈಚಳಕ. ಅದ್ರ ಜೊತೆಗೆ ನಾವು ಆರ್ಟಿಸ್ಟಾಗಿ ಸ್ಪಾಟಲ್ಲಿ ನಾವು ಸಂಕ್ರಾಂತಿ ಅನ್ನೋ ಸೀರಿಯಲ್ ಮಾಡಿದಾಗ ಅದರಲ್ಲಿ ಎಲ್ಲೂ ಡಬಲ್ ಮೀನಿಂಗ್ ಇಲ್ಲ. ಆದರೆ ನಾಗಾಭರಣ ಅವ್ರು ಮಾಡಿಸಿದ್ರು, ಕಣ್ಣ ಮುಚ್ಚಾಲೆ ಮಾಡುವಾಗ ಪಿ ಶೇಷಾದ್ರಿ ಅವ್ರು ಮಾಡಿಸಿದ್ದಾರೆ. ಇನ್ನು ಸುಮಾರು ಜನ ಡೈರೆಕ್ಟರ್ಸ್ಗಳು ನಮ್ಮ ಕೈಲೇ ಕ್ರಿಯೇಟ್ ಮಾಡಿಸಿದ್ದಾರೆ ಹಾಸ್ಯನ ವಿತೌಟ್ ಎನಿ ಡಬಲ್ ಮೀನಿಂಗ್.
Double meaning.
ಇದರಲ್ಲಿ ಪಿ ಬಿ ತುತ್ತರ್ಗಿಯವರು ಮುದುಕನ ಮದುವೆನಲ್ಲಿ ಏನಿದೆ ಅಂತಂದರೆ ಆ ಕತೆ ಭಾಳ ಚೆನ್ನಾಗಿದೆ. ಆ 3 ಗಂಟೆ ಕಾಲ ನಾನು ಪ್ರತಿಯೊಂದು ಹಳ್ಳಿಗಳಲ್ಲಿ ಮಾಡ್ತಾಯಿದ್ದೀವಿ ನಾವೀಗ. ಮಂಡ್ಯ ಸುತ್ತಮುತ್ತ ಹಳ್ಳಿ, ಶಿವಮೊಗ್ಗ ಸುತ್ತಮುತ್ತ ಹಳ್ಳಿ, ಎಲ್ಲ ಕಡೆ ರಾತ್ರಿ 10 ಗಂಟೆಗೆ ಶುರು ಆದರೆ 2 ಗಂಟೆ 3 ಗಂಟೆ ಚಿತ್ರದುರ್ಗದ ಹಳ್ಳಿ ಜನ ಹಂಗೆ ಕೂತಿರ್ತಾರೆ, ಹೆಂಗಸರು ಮಕ್ಕಳು ಎಲ್ಲ ಚೆನ್ನಾಗಿ ನಗ್ತಾರೆ. ಆ ನಾಟಕ ನಿಜವಾಗ್ಲೂ ಹೇಳ್ತಾರೆ, ಅವ್ರಿಗೆ ಡಬಲ್ ಮೀನಿಂಗು ಅಂತ ಅನ್ನಿಸ್ತಾನೇ ಇಲ್ಲ ಅಲ್ಲಿ. ಅಂದರೆ ಅಷ್ಟು ಚೆನ್ನಾಗಿ ಆ ನಾಟಕ ಇದೆ. ನಿಜವಾಗಲೂ 50 ವರ್ಷದಿಂದ ಎಷ್ಟು ಆ comedy ಏನಿತ್ತೋ ಇವತ್ತು ಮಾಡಿದ್ರು ಅದೇ comedy, ಆ ಸಾಹಿತ್ಯ ಏನೂ ಬದಲಾಗಿಲ್ಲ, ಇವತ್ತು ಅದು ಹೊಸದಾಗೇ ಇದೆ. ಆದರೆ ಇವತ್ತು ಎಷ್ಟೋ comedy ಶೋಸ್ಗಳಲ್ಲಿ ಒಬ್ಬರು ಮಾಡಿದ್ದನ್ನೇ ಇನ್ನೊಬ್ರು ಮಾಡ್ತಾರೆ, ಇನ್ನೊಬ್ರು ಮಾಡಿದ್ದನ್ನೇ ಇನ್ನೊಬ್ರು ಮಾಡ್ತಾರೆ, ಅದು ಹಳಸಾಗ್ತಾ ಇದೆ. ಆದರೆ ಈ ನಾಟಕ ಪ್ರತಿ ಶೋನಲ್ಲಿ ಜನ ಎಂಜಾಯ್ ಮಾಡ್ತಾರೆ. ಒಂದು ಇದೇ ನಾಟಕನ ನೋಡಿದ್ರೆ ಮತ್ತೆ ಮತ್ತೆ ನೋಡಬೇಕು ಅಂತ ಬರ್ತಾರೆ. ಹೆಂಗಸರುಗಳು ನೋಡ್ತಾ ಇದ್ದಾರೆ, ನನಗೆ ಆಶ್ಚರ್ಯ ಆಗ್ತಾ ಇದೆ. ಅಂದರೆ ಜನಗಳಿಗೆ ಅದನ್ನು ಇಷ್ಟಪಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
ಸರ್, ಈಗ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿರೋರು ಹಾಗೆ ಈಗಿನ ಕಾಲದಲ್ಲಿರುವಂತಹ ಕೆಲವೊಂದು ಹೀರೋಗಳು ಮತ್ತು ಸೆಲೆಬ್ರಿಟೀಸ್ಗಳ ಹೆಸರು ಹೇಳ್ತೀರಿ. ನಿಮ್ಮ ಜೊತೆ ಅವ್ರ ಒಡನಾಟ ಹೇಗಿತ್ತು? ಜಸ್ಟ್ 1, 2 to 3 ಲೈನ್ಸಲ್ಲಿ ಅವ್ರ ಒಡನಾಟ ಹೇಗಿತ್ತು, ಅಥವಾ ನಿಮ್ಗೆ ಅವ್ರನ್ನ ನೋಡಿದಾಗ ಏನು ಅನ್ಸುತ್ತೆ ಅಂತ ಹೇಳಿ.
ಅಂದರೆ ಅರ್ಥ ಆಗಿಲ್ಲ, ನೀವು ಹೇಳಿ.
ಇವಾಗ ಸೆಲೆಬ್ರಿಟೀಸ್ಗಳು ಹೇಳ್ತಾ ಹೋಗ್ತೀನಿ ಸರ್, ಹೆಸರು ಒಬ್ರೊಬ್ರ ಹೆಸರು ಹೇಳ್ತಾ ಹೋಗ್ತಿರ್ತೀನಿ.
ಓಕೆ ಓಕೆ ಓಕೆ, ಹೇಳಿ ಹೇಳಿ. ಹಾಂ ಹಾಂ,
ಅವ್ರದ್ರಲ್ಲಿ ನಿಮಗೆ ಅವರಲ್ಲಿ ಇಷ್ಟ ಆಗಿದ್ದು ಅಥವಾ ನಿಮ್ಮ ಜೊತೆ ಒಡನಾಟ ಇತ್ತಾ, ಅಥವಾ ಒಡನಾಟ ಇಲ್ಲದೆ ಹೋದಾಗ್ಲೂ ನೀವು ಅವ್ರನ್ನ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳಿ.
ಹೇಳಿ
Doctor Vishnuvardhan sir.
Sir. Doctor Vishnuvardhan. Vishnuvardhan ಭಾಳ ರಿಸರ್ವ್ಡ್ ನೇಚರು ಒಂದು. ಎರಡನೇದಾಗಿ ಅವ್ರಿಗೇನಾದರೂ ನಾನು ಕಳೆದಿದ್ದೇ ಭಾಳ ಕಡಿಮೆ ಸಮಯ, ಕಡಿಮೆ ಸಂಖ್ಯೆಯ ಚಿತ್ರಗಳು, ಎಲ್ಲೋ ಒಂದೊಂದು ಕ್ಷಣಗಳಷ್ಟೇ. ಆದರೂ ಅವರು ಗೌರವ ಕೊಡ್ತಿದ್ರು. ಎಲ್ಲೋ ಒಂದೆರಡು ಸಿನಿಮಾಗಳಲ್ಲಿ ಅವರು ಯಾವುದೋ ಒಂದು ಸಚಿನ್ ಮಾಡಿದಂಥ ಒಂದು ಸಿನಿಮಾ, 4 ಪೇಜ್ ಡೈಲಾಗಿತ್ತು. ನನ್ನನ್ನು ಚೆನ್ನೈಗೆ ಕರೆಸಿದ್ರು. ಚೆನ್ನೈಗೆ ಕರೆಸಿದಾಗ 4 ಪೇಜ್ ಒಂದು ಸಾಂಗಲ್ಲೂ ಇರ್ತೀರ ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಡೈರೆಕ್ಟ್ರು ಹೇಳಿದರು, ಡೈರೆಕ್ಟ್ರು ಒಂದು ಅಸೋಸಿಯೇಟ್ ಡೈರೆಕ್ಟ್ರ್ ಹೇಳಿದ್ದು. ಇವರು ನೇರವಾಗಿ ನನ್ನ ಕಣ್ಣು ಮುಂದೆನೇ ಆ ಒಂದೇ ಪೇಜ್ ಇಟ್ಕೊಂಡು ಇನ್ನು 3 ಪೇಜ್ ಹೊಡೆದಾಕಿದ್ರು, ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು. ನನಗೆ ಅವಾಗ ಒಂದು ಸ್ವಲ್ಪ ನೋವಾಯಿತು. ಯಾಕೆ ನಾನು ಇನ್ನೂ ವಿಷ್ಣುವರ್ಧನ್ ಅವ್ರಿಗೆ ತುಂಬ ಹತ್ತಿರವಾಗಿದ್ದರೆ ನನ್ನ ಪಾತ್ರ ಅದು ಉಳ್ಕೋತಿತ್ತೇನೋ ಏನೋ ಅಂತ ಗೊತ್ತಿಲ್ಲ.
ಯಾವ ಮೂವಿ ಅದು?
ಆ ಮೂವಿ ಸಚಿನ್ ಮಾಡಿದಂಥ ಒಂದು ಬಸ್ಸಲ್ಲಿ ನಡೆಯುವಂಥ ಕತೆ. ಅದು ಆ್ಯಕ್ಚುಲಾಗಿ 40 ದಿನ ಡೇಟ್ ತೊಗೊಂಡಿದ್ರು. ರಿಚರ್ಡ್ ಲೂಯಿಸು ಮೊದಲು ಅದಕ್ಕೆ ಸ್ಕ್ರಿಪ್ಟ್ ವರ್ಕ್ ಮಾಡ್ತಿದ್ರು. ಅವಾಗ 40 ದಿವಸ ಡೇಟ್ ಇರುತ್ತೆ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ. ಒಂದು ಸ್ಪ್ಯಾನ್ ಆಫ್ 6 months ಈ ಸಿನಿಮಾ ನಡೆಯುತ್ತೆ, ಅದರಿಂದ ನಿನ್ನ ರಜೆಗಳು ಅಡ್ಜಸ್ಟ್ ಆಗುತ್ತೆ, ನೀನು ಮಾಡು ಅಂತ ಹೇಳಿದ್ರು. ಆಯಿತು ಅಂತ ನಾನು ಒಪ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಕೊನೆಗೆ ಅದು ನನ್ನನ್ನು ಕರೀಲಿಲ್ಲ, ಬೇರೆ ಬೇರೆ ಯಾರ್ಯಾರೋ ಪಾತ್ರ ಮಾಡಿದ್ರು. ಮಾಡಿದ್ಮೇಲೆ ನನಗೆ ಯಾವುದೋ ಕಾರಣಕ್ಕೆ ಒಂದು ಟ್ರೈನಿಂಗಿಗೆ ನಾನು ಚೆನ್ನೈಗೆ ಹೋಗಿದ್ದೆ. ಆ ಟ್ರೈನಿಂಗಲ್ಲಿ ಮುಗಿಯೋಕ್ಕೂ ಈ ಪಿಕ್ಚರ್ ಸ್ಟಾರ್ಟ್ ಆಗೋಕ್ಕೂ ಸರಿ ಹೋಯಿತು. ಅಲ್ಲಿ ಚೆನ್ನೈಲಿ ABM ಸ್ಟುಡಿಯೋದಲ್ಲಿ ಆ ಸಿನಿಮಾದಲ್ಲಿ ಒಂದು ವಾರ ಡೇಟ್ ತೊಗೊಂಡ್ರು. ನನಗೆ ದುಡ್ಡು ಬರಲಿಲ್ಲ ಅಂತ ಇಟ್ಕೊಳ್ಳಿ. ಅಲ್ಲಿ ಹೋದೆ, ಅಲ್ಲಿ ಊಟ ತಿಂಡಿ ಮಾಡಿದ್ದಷ್ಟೇ ಗಟ್ಟಿ, ಆ ರೂಮಲ್ಲಿ ಇದ್ದಿದ್ದಷ್ಟೇ ಗಟ್ಟಿ. ಒಂದು ನಯಾ ಪೈಸಾ ದುಡ್ಡು ಬರಲಿಲ್ಲ. ಒಂದು 3-4 ದಿನ ಇದ್ದೆ ಅಲ್ಲಿ. ಜೊತೆಗೆ ಸಿನಿಮಾದಲ್ಲಿ ಪಾತ್ರನೂ ಕೂಡ ಕಟ್ಟಾಯಿತು. ಒಂದು ಸಾಂಗಲ್ಲಿ ಅಲ್ಲೆಲ್ಲೋ ಕೂತಿರ್ತೀನಿ, ಒಂದು ಶಹನಾಯಿ ಊದ್ಕೊಂಡು ಸ್ಟಾರ್ಟಿಂಗಲ್ಲಿ ಒಂದೇ ಒಂದು ಲೈನ್ ಡೈಲಾಗಿದೆ. ಅದಾದಮೇಲೆ ಅವರು ವಿಜಯ ಸಾರಥಿ ಅಂತ ನನ್ನ ಕಾಂಬಿನೇಷನಲ್ಲಿ ಇರ್ತಾರೆ, ವಿಷ್ಣು ಸಾರ್ ಜೊತೆ ಒಂದು ಮಾತಾಡುವಂಥದ್ದು. ವಿಷ್ಣುವರ್ಧನ್ ಅವ್ರ ಬಗ್ಗೆ ಭಾಳ ಗೌರವ ಇದೆ. ಕನ್ನಡದ ಅದ್ಭುತ ನಟ, ಕನ್ನಡ ಚಿತ್ರರಂಗಕ್ಕೆ ಉದ್ಯಮವನ್ನು ಬೆಳೆಸೋದಕ್ಕೆ ಸಾಕ್ಷಿಯಾದವರು, ತುಂಬ ಅತ್ಯುತ್ತಮವಾದ ಚಿತ್ರಗಳನ್ನು ಕೊಟ್ಟವರು. ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗಕ್ಕೆ ಅನಿವಾರ್ಯ ಅನ್ನೋ ಒಂದು ಜಾಗವನ್ನು ಕೊಟ್ಟು ಹೋದವರು. ಇದೆಲ್ಲ ನನ್ನ ವೈಯಕ್ತಿಕ ಅಭಿಪ್ರಾಯಗಳು. ಆದರೆ ಅದು ನಮ್ಮ ದೌರ್ಭಾಗ್ಯ, ಅವ್ರ ಜೊತೆ ಹೆಚ್ಚು ಚಿತ್ರಗಳನ್ನು ಮಾಡುವಂಥ ಅವಕಾಶ ನನಗೆ ಸಿಗಲಿಲ್ಲ. ಬಹುಶಃ ನಾನೇನಾದರೂ ಅದ್ಭುತವಾದಂಥ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದರೆ ಅವರು ಒಡನಾಟದಲ್ಲಿ ನನ್ನನ್ನು ಇಷ್ಟಪಡಬೇಕು ಅನ್ನೋದೇನಿಲ್ಲ, ನಾನು ಅವ್ರನ್ನ ಇಷ್ಟಪಟ್ಟಿದ್ದೀನಿ ಒಬ್ಬ ನಟ ಆಗಿ, ಅಷ್ಟೇ ಸಾಕು. ಯಾಕೆಂದರೆ ನನಗೆ ವಿಷ್ಣುವರ್ಧನ್ ನೋಡ್ತಾ ಇದ್ದರೆ ನನ್ನ ಅಣ್ಣ ಒಬ್ಬರಿದ್ದರು, ಅವನು ನಾಟಕಗಳಲ್ಲೆಲ್ಲ ಪಾತ್ರ ಮಾಡೋನು, ದೇವದಾಸಿಯಲ್ಲೆಲ್ಲ ಮಾಡ್ತಿದ್ದ. ಅವನು ಒಬ್ಬ ಅದ್ಭುತ ನಟ, ತೀರೋದ ಅವನು.
1800 ರಿಲೇನಲ್ಲಿ ಸ್ಟೇಟ್ ಚಾಂಪಿಯನ್ ಆಗಿದ್ದ. ಆಮೇಲೆ ಅಗ್ರಿಕಲ್ಚರ್ ವ್ಯವಸಾಯಕ್ಕೆ ಹೋಗಿ ಆಮೇಲೆ ಜಾಂಡೀಸ್ ಬಂದು ತೀರೋದ ನಮ್ಮಣ್ಣ. ಅವ್ನು ನೋಡಿದ್ರೆ ನಮ್ಮಣ್ಣನ ನೋಡೋಕೆ, ವಿಷ್ಣುವರ್ಧನ್ ನೋಡಿದ್ರೆ ನಮ್ಮಣ್ಣನ ನೋಡ್ದಂಗೆ ಆಗ್ತಿತ್ತು. ಇಷ್ಟೆಲ್ಲ. ಬಟ್ ಆದರೆ ಅವರಿಗೆ ನಮ್ಮ ಪ್ರತಿಭೆಗೆ ಆ ಪರಿಚಯ ಇರಲಿಲ್ಲ. ಅದು I am helpless. ಅವರು ನನ್ನನ್ನು ಗುರುತಿಸಿ ಅವರು ನಮಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಅನ್ನೋದು ಏನಿಲ್ಲ, ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ನನ್ನ ಪ್ರತಿಭೆಗೆ ಬಗ್ಗೆ, ನನ್ನ ಟ್ಯಾಲೆಂಟ್ ಬಗ್ಗೆ ಅವ್ರ ಪರಿಚಯ ಇದ್ದಿದ್ದರೆ 100% ಅವರು ನಮಗೆ ಅದಕ್ಕೆ ಒತ್ತು ಕೊಟ್ಟಿರೋರು, ಬೆಂಬಲಿಸಿರೋರು. ಇದು ವಿಷ್ಣುವರ್ಧನ್ ಬಗ್ಗೆ ನಾನು ಹೇಳುವಂಥ ಮಾತು.